ಇವತ್ತು ಇಲ್ಲಿ ನಮ್ಮ ಆ, ಬ್ಯಾಟರಾಯನಪುರ ಕ್ಷೇತ್ರದಲ್ಲಿ ತನಿಸಂದ್ರ ಹತ್ರ ಈ ಅಮಾಹ ಸಂಸ್ಥೆ ಮಾನಸಿಕ ಆರೋಗ್ಯದ ಬಗ್ಗೆ ಒಂದು ಆ, ಹೊಸ ಒಂದು ಆ, ಸೌಲಭ್ಯವನ್ನು ನೀಡ್ತಕ್ಕಂಥ ಆಸ್ಪತ್ರೆಯನ್ನು ಓಪನ್ ಮಾಡಿದ್ದಾರೆ. ಬಹಳ ಅದು ಅವಶ್ಯಕತೆ ಇದೆ. ಏಕೆಂದರೆ ಇತ್ತೀಚಿನ ದಿವಸಗಳಲ್ಲಿ ಮಾನಸಿಕ ರೋಗಗಳು ಹೆಚ್ಚಾಗ್ತಾ ಇರ್ತಕ್ಕಂಥದ್ದು ನಾವು ಕಾಣ್ತಾ ಇದ್ದೀವಿ ಮತ್ತು ಇದರ ಆ, ಅನೇಕ ಜನರಿಗೆ ಇದರ ಒಂದು ಅವಶ್ಯಕತೆ ಇದೆ. ಅದು ಖಿನ್ನತೆಯಿಂದ ಇರ್ಬೋದು ಅಥವಾ ಬೇರೆ ಬೇರೆ ಅವರ ಒತ್ತಡದ ಜೀವನದಲ್ಲಿ ಉದ್ಭವ ಆಗಿರ್ತಕ್ಕಂಥ ಸಮಸ್ಯೆಗಳು ಮತ್ತು ಬೇರೆ ಬೇರೆ ದೊಡ್ಡ ದೊಡ್ಡ ಕಾಯಿಲೆಗಳು ಕೂಡ, ಸ್ಕಿಜೋಫ್ರೀನಿಯಾ ಈ ಥರ ಎಲ್ಲ ಕಾಯಿಲೆಗಳು ಅದೆಲ್ಲ ಬರ್ತಾ ಇರೋದ್ರಿಂದ ತಜ್ಞರ ಒಂದು ಆ, ತಜ್ಞರ ಒಂದು ಸ- ಸಲಹೆ ಸೂಚನೆಗಳು ತೊಗೊಳ್ತಕ್ಕಂಥದ್ದು ಭಾಳ ಮುಖ್ಯ. ಅದಕ್ಕೋಸ್ಕರ ಇದು ಇವತ್ತು ಅನೇಕ ಜನರಿಗೆ ಇದರ ಒಂದು ಅವಶ್ಯಕತೆ ಇದೆ. ಇವ- ಈಗ ಈಗಿನ ಕಾಲದಲ್ಲಂತೂ ಆ, ಮಕ್ಕಳಿಂದ ಹಿಡಿದು ವಯಸ್ಸಾಗಿರೋರಿಗೂ ಇದು ಇದರ ಒಂದು ಈ ಒಂದು ಈ ಈ ರೀತಿಯಾದಂಥ ಒಂದು ಸಲಹೆಗಳು ಸಿಕ್ಕುವಂಥ ವ್ಯವಸ್ಥೆಗಳು ಬೇಕಾಗಿದೆ. ಆದ್ದರಿಂದ ನನಗನ್ಸುತ್ತೆ ಒಮಾಹ ಅಮಹ ಅ- ಅ- ಅಮಹ ಸಂಸ್ಥೆ ಖಂಡಿತವಾಗಿಯೂ ಇದು ಒಂದು ಒಳ್ಳೆಯ ಒಂದು ಹಿನ್ನೆಲೆ ಇರುವ ಇರುವಂಥ ಸಂಸ್ಥೆ. ಭಾಳಷ್ಟು ಅವರಿಗೆ ಅನುಭವ ಇದೆ ಮತ್ತು ಈಗಾಗಲೇ ಅನೇಕ ಕೇಂದ್ರಗಳು ಆ, ಆ, ದೇಶಾದ್ಯಂತ ಮಾಡಿದ್ದಾರೆ, ರಾಜ್ಯದಲ್ಲೂ ಮಾಡಿದ್ದಾರೆ. ಇದು ಇವತ್ತು ಒಂದು ಫುಲ್ ಫ್ಲೆಜ್ ಫೆಸಿಲಿಟಿ, ಒಂದು ಆಸ್ಪತ್ರೆ ಥರ ಮಾಡಿ ಇಲ್ಲಿ ಇಲ್ಲೇ ಇರ್ಬೋದು, ಇಲ್ಲೇ ಉಳಿಬೋದು, ದೀರ್ಘಕಾಲದ ಒಂದು ಚಿಕಿತ್ಸೆ ನೀಡುವಂಥದ್ದಕ್ಕೆ ಇದು ಅವಕಾಶ ಮಾಡಿದ್ದಾರೆ. ಸೊ ಅದರಿಂದ ಖಂಡಿತ ಭಾಳ ಒಳ್ಳೆಯದು ಆ, ನನಗನ್ಸುತ್ತೆ. ಈ ಅಮಹ ಈ ಒಂದು ಆ, ಸೌಲಭ್ಯ ಸೇವೆ ನೀಡ್ತಾ ಇದ್ದಾರೆ, ಆ, ಭಾಳಷ್ಟು ಜನರಿಗೆ ಅನುಕೂಲ ಆಗುತ್ತೆ ಅಂತ ನಾನು ಅಂದ್ಕೊಂಡಿದ್ದೀನಿ.
ನಮಸ್ಕಾರ ಎಲ್ಲರಿಗೂ.
ಉದ್ಘಾಟನೆ ಮಾಡಿದ್ದೀರಾ, ಅದ್ರ ಬಗ್ಗೆ ತಿಳಿಸ್ಕೊಡಿ.
ನಮಸ್ಕಾರ ಎಲ್ಲರಿಗೂ. ನನ್ನ ಹೆಸರು ಡಾಕ್ಟರ್ ದಿವ್ಯಾ ಅಂತ, ಮಾನಸಿಕ ತಜ್ಞರು. ಈ ಹಾಸ್ಪಿಟಲ್ ಉದ್ಘಾಟನೆ ಮಾಡ ಮಾಡ ಡಾಕ್ ಮಿಸ್ಟರ್ ಗುಂಡೂರಾವ್ ಸರ್ ಅವರು, ಆನರಬಲ್ ಮಿನಿಸ್ಟರ್, ಹೆಲ್ತ್ ಮಿನಿಸ್ಟರ್ ಅವರು ಉದ್ಘಾಟನೆ ಮಾಡಿಕೊಟ್ಟಿದ್ದಾರೆ. ಈ ಈ ಆ, ಸಮಯ ನಮಗೇನಂದರೆ, ಈ ಮೊಮೆಂಟು ತುಂಬ ಆಸ್ಪಿಷಿಯಸ್ಸು. ತುಂಬ ದಿನದಿಂದ ವೆಯ್ಟ್ ಮಾಡ್ತಾ ಇದ್ದೀವಿ ನಾವು. ಹತ್ತು ವರ್ಷ ಆಯಿತು ನಾವು ಅಮಹ ಕ್ರಿಯೇಟ್ ಮಾಡಿ. ಈ ಆ, ಹತ್ತು ವರ್ಷದಲ್ಲಿ ನಾವು ಆನ್ಲೈನಲ್ಲಿ ಥೆರಪಿ ಮಾಡ್ತಾ ಇದ್ವಿ. ಆಮೇಲೆ ಕ್ಲಿನಿಕ್ ಸೆಂಟರ್ಸ್ ಓಪನ್ ಮಾಡಿದ್ದೀವಿ. ಇವಾಗ ಸದ್ಯಕ್ಕೆ ಆರು ಸೆಂಟರ್ ಇದೆ ನಮ್ಮದು ಬೆಂಗಳೂರಲ್ಲಿ, ಆಮೇಲೆ ಮುಂಬೈಯಲ್ಲಿ, ಡೆಲ್ಲಿನಲ್ಲಿ ಇದೆ. ಇವ್ ಇದು ಫಸ್ಟ್ ಹಾಸ್ಪಿಟಲ್ ನಾವು ಓಪನ್ ಮಾಡ್ತಾ ಇರೋದು. ಅಂದರೆ ಈ ಈ ಹಾಸ್ಪಿಟ್ಲಲ್ಲಿ ಸಿವಿಯರ್ ಮೆಂಟಲ್ ಇಲ್ನೆಸ್, ಅಂದರೆ ತುಂಬ ಜಾಸ್ತಿ ಮಾನಸಿಕ ಒತ್ತಡ ಆಗಿ ಜೀವನಾನೇ ಸಾಕಪ್ಪ, ನನಗಿನ್ ಜೀವನ ಬೇಡ ಅನ್ನೋ ಅಂಥವ್ರಿಗೆ, ಸ್ಕಿಜೋಫ್ರಿನಿಯಾ ಬಂದಿರೋರಿಗೆ, ಅಥವಾ ತುಂಬ ಅಡಿಕ್ಷನ್ಸ್ ಏನಾಗಿರುತ್ತೆ, ಆಲ್ಕೋಹಾಲ್ ಆಗಿರ್ಬೋದು, ಬೇರೆ ಡ್ರಗ್ಸಲ್ಲಿರ್ಬೋದು, ಅವ್ರಿಗೆ ಅಡಿಕ್ಷನ್ಸ್ ಯಾವ್ದಾದ್ರು ಇದ್ದರೆ ಅವ್ರಿಗೆ ಅದರಿಂದ ಈಚೆ ತರ್ಸೋದಕ್ಕೆ ಅದಕ್ಕೆ ಈ ಹಾಸ್ಪಿಟಲ್ ಕ್ರಿಯೇಟ್ ಮಾಡಿದ್ದೀವಿ. ಅಂದರೆ ಹೆಂಗೆ ಯಾವಾಗ ಔಟ್ ಪೇಷಂಟ್ ಸರ್ವಿಸಲ್ಲಿ ಸರಿ ಹೋಗೋಕ್ಕೆ ಆಗಲ್ಲ, ಮಾತ್ರೆ ಥೆರಪಿನಲ್ಲಿ ಸರಿ ಹೋಗೋಕೆ ಆಗಿಲ್ಲ ಅಂದರೆ, ಅವಾಗ ಒಂದೊಂದು ಸಲ ನಾವೇನು ಮಾಡಬೇಕಾಗತ್ತೆ ಅಂದರೆ ಅಡ್ಮಿಷನ್ ಮಾಡಬೇಕಾಗತ್ತೆ. ಅಡ್ಮಿಷನ್ ಮಾಡಿ ಅವ್ರನ್ನ ಇಲ್ಲಿ ಇಟ್ಕೊಂಡು ಅವ್ರಿಗೆ ಆ, ಆ, ಪ್ರೀತಿಯಿಂದ, ಪ್ರೇಮದಿಂದ ಮ್- ಮತ್ತೆ ಟ್ಯಾಬ್ಲೆಟ್ಸು ಇಂಜೆ ಇಂಜೆ ಮೆಡಿಕೇಷನಿಂದ ಕೊಡ್ಬೋದು. ಇಲ್ಲಿ ಏನು ನಮ್ಮದು ಸ್ಪೆಷಾಲಿಟಿ ಅಂದರೆ, ಎಲ್ಲ ಸೈಕ್ಯಾಟ್ರಿ ಅಂತ ಏನಂತೀವಿ, ಸೈಕಾಲಜಿ ಅಂತ ಏನಂತೀವಿ, ಆಕ್ಯುಪೇಷ್ನಲ್ ಥೆರಪಿ ಎಲ್ಲರೂ ಒಟ್ಟಿಗೆ ಬಂದು ಮಲ್ಟಿ ಡಿಸಿಪ್ಲಿನರಿ ಟೀಮಲ್ಲಿ ಕೆಲಸ ಮಾಡಿ ಆ ಪೇಷಂಟ್ಗೆ, ಒಂದೊಂದು ಪೇಷಂಟ್ಗೆ ಪರ್ಸ್ನಲೈಸ್ಡ್ ಕೇರ್ ಅಂತ ಏನು ಹೇಳ್ತೀವಿ ಅಂದರೆ, ಒಬ್ರಿಗೂ ಒಬ್ರಿಗೆ ವ- ಮಾತ್ರೆ ಜಾಸ್ತಿ ಬಾ ಬೇಕಾಗ್ಬೋದು, ಇನ್ನೊಬ್ಬರಿಗೆ ಟಾಕ್ ಥೆರಪಿ ಜಾಸ್ತಿ ಬೇಕಾಗ್ಬೋದು, ಇನ್ನೊಬ್ಬರಿಗೆ ಫ್ಯಾಮಿಲಿನಲ್ಲಿ ಏನೋ ಪ್ರಾಬ್ಲಮ್ ಇರಬೇಕು, ಫ್ಯಾಮಿಲಿನಲ್ಲಿ ಮಾತಾಡಬೇಕಾಗ್ಬೋದು. ಅಂಥದ್ದು ಯಾರಿಗೆ ಯಾವ ಥರ ಟ್ರೀಟ್ಮೆಂಟ್ ಪ್ಲ್ಯಾನ್ ಬೇಕು, ಆ ಥರ ಟ್ರೀಟ್ಮೆಂಟ್ ಪ್ಲ್ಯಾನ್ ಕ್ರಿಯೇಟ್ ಮಾಡಿಬಿಟ್ಟು ಅವ್ರಿಗೆ ಸರಿಪಡಿಸೋದಕ್ಕೆ ಪ್ರಯತ್ನ ಪಡ್ತೀವಿ ನಾವು ಇಲ್ಲಿ. ತುಂಬ special treatments, deep T M S ಅಂತ ಒಂದು ಮೆಷಿನ್ ಇದೆ. ನಿಮಗೆಲ್ಲರಿಗೂ ಗೊತ್ತಿರ್ಬೋದು, electronic electric convulsive therapy, E C T ಅಂತ, ಅಂದರೆ ಶಾಕ್ ಟ್ರೀಟ್ಮೆಂಟ್ ಅಂತ ಮುಂಚೆ ಗೊತ್ತಿರ್ಬೋದು. ಅದು ಅದು ಅದೇ ಥರ ಇವಾಗ ಹೊಸ ಹೊಸ ಟೆಕ್ನಾಲಜಿ ಬಂದಿದೆ. ಅಂದರೆ ಇನ್ಸ್ ಶಾಕ್ ಕೊಡೋ ಬದಲು ಮ್ಯಾಗ್ನೆಟಿಕ್ ಫೀಲ್ಡ್ ಕೊಡ್ಬೋದು ಬ್ರೈನಲ್ಲಿ. ಅದರಿಂದ ತುಂಬ ಡಿಪ್ರೆಷನ್ ಇದ್ದರೆ ಅಥವಾ ಒ ಸಿ ಡಿ ಅನ್ನೋದಿದ್ದರೆ ಅಥವಾ ಸ್ಮೋಕಿಂಗ್ ಸೆಸೇಷನ್ ಮಾಡಬೇಕು, ಸ್ಮೋಕಿಂಗ್ ಸ್ಟಾಪ್ ಮಾಡಬೇಕು ಅಂದರೆ ಆ ಮೆಷಿನ್ನ ಯೂಸ್ ಮಾಡಿಬಿಟ್ಟು ನಾವು ಅದು ಮ್ಯಾಗ್ನೆಟಿಕ್ ಫೀಲ್ಡ್ನ ಕೊಟ್ಬಿಟ್ಟು ಅದನ್ನು ಸ್ವಲ್ಪ ಟ್ರೀಟ್ಮೆಂಟ್ ಮಾಡ್ಬೋದು. ಇದೆಲ್ಲನೂ ಎವಿಡೆನ್ಸ್ ಬೇಸ್ಡ್ ಮೆಡಿಸಿನ್ ಅಂತ ಏನು ಹೇಳ್ತೀವಿ ಅಂದರೆ, ಯಾವುದಕ್ಕೆ ಎವಿಡೆನ್ಸ್ ಇದೆ ಅದು ಮಾತ್ರ ಮಾಡಬೇಕು. ತಾ ಮಾನಸಿಕ ಒತ್ತಡ ಇದ್ದರೆ, ಮಾನಸಿಕ ರೋಗ ಇದ್ದರೆ, ತಾಂತ್ರಿಗಳು, ಮಂತ್ರಿ, ಮಂತ್ರ ಹಾಕೋರು ಅವ್ರ ಹತ್ರನೂ ಹೋಗ್ಬೋದು ಬೇಕಾದ್ರೆ. ಬಟ್ ಇದಕ್ಕೆಲ್ಲ ಸೈಂಟಿಫಿಕ್ ಎವಿಡೆನ್ಸ್ ಏನಿದೆ, ಆ ಸೈಂಟಿಫಿಕ್ ಎವಿಡೆನ್ಸ್ ಇಟ್ಕೊಂಡು ಮಾತ್ರ ಮಾಡ್ತೀವಿ ನಾವಿಲ್ಲಿ ಕೆಲಸ. ಯಾವುದನ್ನು ಸೈಂಟಿಫಿಕ್ ಎವಿಡೆನ್ಸ್ ಇಲ್ದಿರ ಮಾಡಲ್ಲ. ಇದೇ ನಮ್ಮದು ಹಾಸ್ಪಿಟಲ್ ಸ್ಪೆಷಾಲಿಟಿ. ನೀವೆಲ್ಲ ಬಂದಿದ್ದಕ್ಕೆ ತುಂಬ ಧನ್ಯವಾದಗಳು.
ಮೇಡಮ್, ನಿಮ್ಮ ಆಸ್ಪತ್ರೆ ವಿಳಾಸ ತಿಳಿಸ್ಕೊಡಿ ಮೇಡಮ್ ಹಂಗೆ ಸ್ವಲ್ಪ.
ಏನು?
ಆಸ್ಪತ್ರೆ ವಿಳಾಸ, ಅಡ್ರೆಸ್.
ಹಾಸ್ಪಿಟಲ್ ಅಡ್ರೆಸ್, ನಮ್ಮ ಹಾಸ್ಪಿಟಲ್ಲು ತನಿಸಂದ್ರನಲ್ಲಿದೆ. ಆ, ತನಿಸಂದ್ರ, ಬ್ಯಾಂಗಲೂರು, ಮಾನ್ಯತಾ ಟೆಕ್ ಪಾರ್ಕ್ ಹತ್ರ ಬರುತ್ತೆ. I don't know.
ಹಂಗೆ ತಮ್ಮ ಪರಿಚಯ ಮಾಡಿ.
ನನ್ನ ಹೆಸರು, ನಮ್ಮ ಹಾಸ್ಪಿಟಲ್ ಅಡ್ರೆಸ್ಸು ಅಮಾಹಾ ಮೆಂಟಲ್ ಹೆಲ್ತ್ ಹಾಸ್ಪಿಟಲ್ ಅಂತ ನೀವು ಗೂಗಲ್ ಮ್ಯಾಪ್ಸಲ್ಲಿ ಹಾಕಿದ್ರೆ ಬರುತ್ತೆ. ಇದು M C E H C H S layout main ರೋಡಲ್ಲಿದೆ. Doctor Shivaram Karanth Nagar, R K Hegde Nagar, Thanisandra. ಆ, ನನ್ನ ಹೆಸರು ಡಾಕ್ಟರ್ ದಿವ್ಯಾ ನಲ್ಲೂರ್ ಅಂತ. ನಾನು psychiatrist.
So mental health is a very, very important area that needs attention, and at Amaha, we've been working at it for the last nine years. Uh, we have a large team of uh, psychiatrists and psychologists who work with us full time. We have uh, nearly six centers in Bangalore now, and uh, and this is our first mental health hospital. It's a multi-speciality hospital where we'll be able to work with families and individuals with the most complex illnesses like schizophrenia, bipolar disorder, addictions, treatment-resistant depression, suicidality, all of those things we'll be able to work with here. We have a large clinical team. Uh, we have got the best global practices that we have brought to India. And we've been able to work with advanced treatments like deep T M S, ketamine-assisted therapy, and modified E C T to be able to really support these individuals, right? So, and we really believe that besides the science, what is important is the human-centered care. So actually keeping the person and the family at the center of what we are doing is critically important because people feel so lost at this time. When they're coming for admission, they feel so lost, they feel uh, uh, vulnerable, and how we can make them feel safe, make them feel comforted, work in partnership with the family members to really help them on the path to recovery and give them the respect while we do that is what we're trying to do at Amaha essentially.
Self introduce.
No?
Introduce yourself.
Doctor Amit, your title. Your title.
My title? I, my name's uh, Doctor Amit Malik. I'm the founder and C E O of Amaha, and I'm a psychiatrist by background.
मेरा नाम नेहा किरपाल है और मैं अमाहा की को फाउंडर हूँ। हम सब चाहते हैं कि हमारे देश में मेंटल हेल्थ के लिए खूब फैसिलिटीज़ अवेलेबल हों, जो एकदम लोग जो रोग से परेशान हैं उनको हम सपोर्ट कर पाएँ। हर तरीके की परेशानियां, जैसे कि हम खुद गुज़रे हुए हैं, मेरे खुद के परिवार में स्किज़ोफ्रेनिया, सुसाइड लॉस, कई परेशानियां हमने झेली हैं, तो हम समझ सकते हैं दर्द इसका। इसलिए हम चाहते हैं अमाहा की पूरी टीम दो सौ लोग से ज़्यादा साथ मिलके मेंटल हेल्थ को सपोर्ट करें। Schizophrenia, O C D, A D H D, Addictions problem में सपोर्ट करें, चाहे जो उम्र का हो, अ, बच्चा, बूढ़ा या जवान जना, उसको यहाँ पे घर मिले, पनाह मिले और एक care support system मिले। Many of us at Amaha have had our own lived experiences, and we see mental health as a biopsychosocial issue that needs to be looked at for the entire country. India has the burden of carrying one third of the world's mental health problems from suicide, depression, addictions, with fifty million people suffering, children suffering from mental health conditions, two hundred million people in India suffering from mental health conditions. It is our responsibility to make care affordable, to make care accessible, and to make care of the highest global quality possible. This is our commitment at Amaha, and we are all here today uh, opening our first inpatient hospital after having eight outpatient centers across Delhi, Bombay and Bangalore, and large child and adolescent mental health facilities, so we can provide care across the entire lifespan and no family is left in distress. So the Amaha family is here to support everybody. This is a twenty-four seven hospital providing acute distress care and uh, crisis management in from your homes to the hospital and return you safely to your homes. And our idea is that like our families have suffered, others should not suffer, and we want to remain committed in this mission. Thank you so much.